ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕುಂಭರಾಶಿಯ ನನ್ನ ಆತ್ಮೀಯ ಮಿತ್ರರು ಹಾಗೂ ಬಂಧುಗಳಿಗೆ ದಸರಾ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಿತ್ರರೇ, ದಿನಾಂಕ 18ರಂದು ಗುರುಗ್ರಹ ಅಂದರೆ ನಿಮ್ಮ ಪಂಚಮ ಸ್ಥಾನದಲ್ಲಿದ್ದಂತಹ ಗುರುಗ್ರಹ ಷಷ್ಠ ಸ್ಥಾನಕ್ಕೆ ಅಂದರೆ ಆರನೇ ಸ್ಥಾನಕ್ಕೆ ಬರೋದ್ರಿಂದ ನಿಮಗೆ ಸ್ವಲ್ಪ ಸುಸ್ತು ಇವೆಲ್ಲ ಇರ್ತದೆ. ಆದರೂ ಕೂಡ ನಿಮ್ಮ ಒಂದು ಮೂಲ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಶುಭಫಲಗಳಿದ್ದರೆ ನಿಮಗೆ ಅತ್ಯಂತ ಶುಭಫಲಗಳೇ ಸಿಗ್ತವೆ. ಗುರು ಯಾರಿಗೂ ತೊಂದರೆ ಮಾಡೋದಿಲ್ಲ. ಇನ್ನು ನಿಮ್ಮ ಭಾಗ್ಯಸ್ಥಾನದಲ್ಲಿ ಅಂದರೆ ಒಂಬತ್ತನೇ ಸ್ಥಾನದಲ್ಲಿ ದಿನಾಂಕ 2ರಂದು ಬುಧಗ್ರಹ ಮತ್ತು ರಾಜಯೋಗಕಾರಕರಾದಂಥ ಶುಕ್ರಗ್ರಹ ದಿನಾಂಕ 3ರಂದು ಒಂದು ತುಲಾರಾಶಿ ಪ್ರವೇಶ ಮಾಡ್ತಾರೆ. ಇದರಿಂದ ನಿಮಗೆ ಸಾಕಷ್ಟು ಧನಲಾಭ, ಐಶ್ವರ್ಯ ಲಾಭ ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳು ಎಲ್ಲವೂ ನಡೀತದೆ. ಮತ್ತು ದಿನಾಂಕ 17ರಂದು ಒಂದು ಸೂರ್ಯಗ್ರಹ, ನಿಮ್ಮ ಒಂದು ಸಪ್ತಮಾಧಿಪತಿ ಸೂರ್ಯಗ್ರಹ ಅದು ಕೂಡ ಒಂಬತ್ತನೇ ಸ್ಥಾನಕ್ಕೆ ತುಲಾರಾಶಿಗೆ ಬರೋದ್ರಿಂದ ನಿಮಗೆಲ್ಲ ರೀತಿಯಿಂದ ಒಂದು ಶುಭ ಆಗ್ತದೆ. ಸರ್ಕಾರಿ ಕಾರ್ಯಗಳಲ್ಲಿ ನಿಮ್ಮ ಕೆಲಸಗಳು ಯಶಸ್ವಿ ಆಗ್ತವೆ, ಸಾಕಷ್ಟು ಧನಲಾಭಗಳಾಗ್ತವೆ. ಇನ್ನು ನಿಮ್ಮ ರಾಶಿಯಲ್ಲೇ ರಾಹುಗ್ರಹ ಇರುವುದರಿಂದ ಮತ್ತು ದ್ವಿತೀಯ ಸ್ಥಾನ ಧನಸ್ಥಾನದಲ್ಲಿ ಶನಿಗ್ರಹ ವಕ್ರಿ ಆಗಿರುವುದರಿಂದ ಸ್ವಲ್ಪ ಮಧ್ಯಮ ಫಲಗಳಿವೆ. ಕಾರಣ ನೀವು ಶನಿ, ರಾಹು ಹಾಗೂ ಸಪ್ತಮದಲ್ಲಿರುವಂತಹ ಕೇತುಗ್ರಹದ ಒಂದು ಶಾಂತಿ ಮಾಡ್ಕೊಂಬಿಟ್ರೆ ಅಥವಾ ನವಗ್ರಹ ಶಾಂತಿ ಮಾಡಿಕೊಂಡ್ರೆ ಅಥವಾ ಸತ್ಯನಾರಾಯಣ ಪೂಜೆ ಮಾಡಿಸಿದರೆ ನಿಮಗೆಲ್ಲ ರೀತಿಯಿಂದ ಶುಭ ಫಲಗಳು ಉಂಟಾಗ್ತವೆ. ಅದಕ್ಕೆ ನಿಮಗೆಲ್ಲ ರೀತಿಯಿಂದಲೂ ಅಕ್ಟೋಬರ್ ತಿಂಗಳು ಶುಭ ಫಲಗಳೇ ಇರುತ್ತದೆ. ಕಾರಣ ನಿಮ್ಮೆಲ್ಲರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.